Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಭಿಮಾನಿಗಳ ಅಭಿಮಾನಕ್ಕೆ ನಟ ದರ್ಶನ್ ಭಾವುಕರಾಗಿದ್ದಾರೆ. ಇಡೀ ರಾತ್ರಿ ನಿದ್ರೆ ಇಲ್ಲದೆ ದರ್ಶನ್ ಒದ್ದಾಡಿದ್ದಾರೆ. ಡೆವಿಲ್ ಹಬ್ಬವನ್ನ ಕಣ್ತುಂಬ ನೋಡೋಕಾಗ್ತಿಲ್ಲ ಅನ್ನೋದು ದರ್ಶನ್ ರವರ ಚಡಪಡಿಕೆಗೆ ಕಾರಣ. ಬೆಳಗ್ಗೆ ದೇವರ ಫೋಟೋ ಎದುರು ಕುಳಿತಿದ್ರು ನಟ ದರ್ಶನ್ ರವರು. ಕೆಟ್ಟ ಗಳಿಗೆ ಅವರ ಕೈಯಲ್ಲಿ ಒಂದು ಕೊಲೆ ಆಗುತ್ತೆ. ಆ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗ್ತಾರೆ. ಅವರ ಬದುಕಿಗೆ ಒಂದು ದೊಡ್ಡ ಟ್ವಿಸ್ಟ್ ಕೊಟ್ಟಿದೆ. ಬೇಲ್ ತಗೊಂಡ್ರು, ಆಚೆ ಬಂದ್ರು, ಬೇಲ್ ಕ್ಯಾನ್ಸಲ್ ಆಯಿತು, ಮತ್ತೆ ಜೈಲು ಪಾಲಾದ್ರು. ಆ ಬೇಲ್ ಮೇಲೆ ಹೊರಬಂದ ಬಳಿಕ ಇದ್ದಷ್ಟು ದಿನಗಳ ಕಾಲ ಚಿತ್ರೀಕರಣದಲ್ಲಿ ನಿರಂತರವಾಗಿ ಭಾಗಿಯಾಗಿ ಡೆವಿಲ್ ಸಿನಿಮಾವನ್ನ ಮುಗಿಸ್ಕೊಡ್ತಾರೆ. ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಎಷ್ಟೇ ಬೆನ್ನೋವಿದ್ರೂ ಪರವಾಗಿಲ್ಲ, ಶೂಟಿಂಗ್ ಅನ್ನ ಫಿನಿಶ್ ಮಾಡಬೇಕು ಅಂತ ಮಾಡ್ಕೊಡ್ತಾರೆ. ಆದ್ರೆ ಡೆವಿಲ್ ಸಿನಿಮಾ ರಿಲೀಸ್ ಆಗೋ ಹೊತ್ತಿಗೆ ಅವರು ಮತ್ತೆ ಜೈಲು ಪಾಲಾಗಿದ್ದಾರೆ. ಅಭಿಮಾನಿಗಳ ಸಡಗರ ಸಂಭ್ರಮ ಮುಗಿಲು ಮುಟ್ಟಿದೆ. ಆ ಖುಷಿಯಲ್ಲಿ ಪ್ರತ್ಯಕ್ಷವಾಗಿ ತಾವು ಭಾಗಿಯಾಗೋಕಾಗ್ತಾ ಇಲ್ಲ, ತಮ್ಮ ಸೆಲೆಬ್ರಿಟೀಸ್ ಜೊತೆ ಸೆಲೆಬ್ರೇಟ್ ಮಾಡಕ್ ಆಗ್ತಾ ಇಲ್ಲ ಅನ್ನೋ ಕೊರಗು ನಟ ದರ್ಶನ್ ರವರಿಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಾಡ್ತಾ ಇದೆ. ಟಿವಿ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗಿದೆ. ಟಿವಿಯಲ್ಲಿ ಅಭಿಮಾನಿಗಳ ಸೆಲೆಬ್ರೇಷನ್ ಹೇಗಿದೆ, ಡೆವಿಲ್ ಅಬ್ಬರ ಹೇಗಿದೆ ಅನ್ನೋದನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಆದ್ರೆ ಅವರಿಲ್ಲ ಅನ್ನೋದಿದೆಯಲ್ಲ, ಆ ಕೊರಗು ಅವರನ್ನ ನಿರಂತರವಾಗಿ ಬಾಧಿಸ್ತಾ ಇದೆ.
ಅವಲಕ್ಕಿ ಕಾಂಚನ.
ಆನೇಕಲ್ನ ಅತ್ತಿಬೆಲೆಯಲ್ಲಿ ಡೆವಿಲ್ ದರ್ಬಾರ್ ಜೋರಾಗಿದೆ. ಐವತ್ತೆರಡು ಅಡಿ ಎತ್ತರದ ದರ್ಶನ್ ಕಟೌಟ್ ಅನ್ನ ನಿರ್ಮಾಣ ಮಾಡಿದ್ದಾರೆ ಅವರ ಅಭಿಮಾನಿಗಳು. ಅತ್ತಿಬೆಲೆಯಲ್ಲಿನ ಥಿಯೇಟರ್ಗಳಲ್ಲಿ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಟಿಕೆಟೇ ಸಿಗ್ತಾ ಇಲ್ಲ. ಎಲ್ಲಾ ಸರ್ಕಾರಿ ಆಸ್ಪತ್ರೆ ರೋಗಿಗಳಿಗೆ ಮತ್ತೊಂದು ಕಡೆ ಅವರ ಅಭಿಮಾನಿಗಳು ಹಣ್ಣುಗಳನ್ನ ವಿತರಿಸಿದ್ದಾರೆ. ಮಂಗಳಮುಖಿಯರಿಗೆ ಸೀರೆ ಮತ್ತು ದಿನಸಿ ಕಿಟ್ಟನ್ನ ವಿತರಣೆ ಮಾಡಿದ್ದಾರೆ. ಅಭಿಮಾನಿಗಳಿಗಾಗಿ ಬಿಸಿ ಬಿಸಿ ಬಿರಿಯಾನಿ ಕೂಡ ರೆಡಿ ಆಗ್ತಾ ಇದೆ. ದರ್ಶನ್ ಅಭಿಮಾನಿಗಳು ವಿಭಿನ್ನವಾಗಿ ಡೆವಿಲ್ ಅನ್ನ ಬರಮಾಡಿಕೊಂಡಿದ್ದಾರೆ. ಒಂದಷ್ಟು ಸಮಾಜಮುಖಿ ಕೆಲಸಗಳಲ್ಲೂ ಕೂಡ ಅವರು ಭಾಗಿಯಾಗಿದ್ದಾರೆ. ಈ ಖುಷಿಯ ಸಂದರ್ಭದಲ್ಲಿಯೇ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣನ್ನ ವಿತರಿಸಿದ್ದಾರೆ, ಮಂಗಳಮುಖಿಯರಿಗೆ ಸೀರೆ ಕೊಟ್ಟಿದ್ದಾರೆ, ದಿನಸಿ ಕಿಟ್ಟನ್ನ ಕೊಟ್ಟಿದ್ದಾರೆ. ಮತ್ತೆ ದರ್ಶನ್ ಅಭಿಮಾನಿಗಳಿಗೆ, ಥಿಯೇಟರ್ಗೆ ಬರುವಂತಹ ಅಭಿಮಾನಿಗಳಿಗೆ ಬಿರಿಯಾನಿ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಭರ್ಜರಿ ಭೋಜನ ತಯಾರಾಗ್ತಾ ಇದೆ ಅಂತ ಹೇಳಿ. ನಟ ದರ್ಶನ್ ರವರು ಅಷ್ಟೇ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನ ತಾವು ಹೇಗೆ ತೊಡಗಿಸಿಕೊಂಡಿದ್ರು, ಎಷ್ಟು ಜನರಿಗೆ ಅವರು ಸಹಾಯ ಹಸ್ತವನ್ನ ಚಾಚಿದ್ದಾರೆ ಅನ್ನೋದನ್ನ ನೋಡಿದ್ದೀವಿ. ಅದು ಅವರ ಅಭಿಮಾನಿಗಳಿಗೆ ಮಾದರಿ. ರಾಮನಗರದಲ್ಲೂ ಕೂಡ ಡೆವಿಲ್ಗೆ ಗ್ರ್ಯಾಂಡ್ welcome ಸಿಕ್ಕಿದೆ. ಶಾನ್ ಥಿಯೇಟರ್ನಲ್ಲಿ ಬೆಳಿಗ್ಗೆ ಆರು ಮೂವತ್ತಕ್ಕೆ ಫಸ್ಟ್ ಶೋ ಆರಂಭ ಆಗಿದೆ. ಥಿಯೇಟರ್ಗೆ ಲೈಟಿಂಗ್ ಸಹ ಹಾಕಿಸಿ Fans ಅಲಂಕಾರವನ್ನ ಮಾಡಿದ್ದಾರೆ. ಗಮನಿಸ್ತಾ ಇರಬಹುದು.
ಕಟೌಟ್ಗಳು, ಬ್ಯಾನರ್ಗಳು, ಅಭಿಮಾನಿಗಳ ಸಂಭ್ರಮ ಸಡಗರ ಮುಗಿಲು ಮುಟ್ಟಿದೆ. ಇಷ್ಟು ವರ್ಷಗಳ ಕಾಲ ಸಿನಿಮಾಗಳಲ್ಲಿ ದರ್ಶನ್ ರವರನ್ನ ನೋಡಿದ್ದಲ್ಲ, ಈ ಸಿನಿಮಾದಲ್ಲಿ ದರ್ಶನ್ ತುಂಬಾನೇ ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ದ್ವಿಪಾತ್ರದಲ್ಲಿ ಅನ್ನೋ ಮಾತನ್ನ ಅಭಿಮಾನಿಗಳು ಹೇಳ್ತಾ ಇದ್ರು.